Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಬೆಳಗ್ಗೆಯಿಂದನೇ vlog ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಇದೇನಪ್ಪ ಬೆಳಗ್ಗೆನೇ ಎಲ್ಲಿಗೆ ರೆಡಿಯಾಗಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಸ್ವಲ್ಪ ಹೊರಗಡೆ ಹೋಗಿ ಬರಬೇಕಿತ್ತು, ಅದಕ್ಕೋಸ್ಕರ ನಾನು, ಕಿರಣ ಮತ್ತು ನಕ್ಷ ಮೂರು ಜನನೂ ರೆಡಿಯಾಗಿ ಹೋಗ್ತಿದ್ವಿ. ಈ ಥರ ಹೊರಗಡೆ ಹೋಗೋದು ಅಂದರೆ ಮೇಡಮ್ ಅವ್ರಿಗೆ ಫುಲ್ ಖುಷಿ. ನನಗಿಂತ ಮುಂಚೆನೇ ಅವ್ರ ಅಪ್ಪನ ಜೊತೆ ಹೋಗಿ ನೋಡಿ ಗೇಟ್ ಓಪನ್ ಮಾಡ್ತಿದ್ದಾಳೆ. ನಾನು ಬೆಳಗ್ಗೆ ತಿಂಡಿ ರೊಟ್ಟಿ ಮತ್ತು ಬೀಟ್ರೋಟ್ ಪಲ್ಯ ಮಾಡಿದ್ದೆ. ಹಾಗೆ ನಕ್ಷನ್ಗೆ ರೈಸು ಮತ್ತು ಹಾಲನ್ನ ತಿನ್ನಿಸಿದ್ದೆ. ಅದಕ್ಕೆ ಸ್ವಲ್ಪ ಬೇಗ ಹೋಗಿ ಬಂದ್ಬಿಡೋಣ ಅಂತೇಳಿ ಹೋಗ್ತಿದ್ದೀವಿ. ಸ್ವಲ್ಪ ಕತ್ಲೆಗಿಂತ ಮುಂಚೆ ಊರಿಗೆ ಹೋಗಬೇಕು, ಯಾಕಂದರೆ ಸಿಕ್ಕಾಬಟ್ಟೆ ಮಳೆ ಬೇರೆ ಬರ್ತಿದೆಯಂತೆ. ನೈಟ್ ಡ್ರೈವ್ ಮಾಡೋದು ಸ್ವಲ್ಪ ಕಷ್ಟ ಇರುತ್ತೆ ಅಂತೇಳಿ ಸ್ವಲ್ಪ ಬೇಗ ಹೊರಡಬೇಕು. ನಕ್ಷನ್ಗೆ ಮಸಾಜ್ ಮಾಡೋದಕ್ಕೆ ಆಯಿಲೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ ಜಾವಗಲ್ ಹೋಗ್ಬಿಟ್ಟು ಕೊಬ್ಬರಿ ಎಣ್ಣೆ ತೊಗೊಬರೋಣ ಅಂತೇಳಿ ಹೋಗ್ತಿದ್ದೀವಿ. ಕಿರಣನೂ ಇತ್ತಿಲ್ಲ, ಒಂದು ವಾರ ಆಗಿತ್ತು ಊರಿಗೆ ಹೋಗ್ಬಿಟ್ಟು ಕೆಲಸ ಇದೆ ಅಂತ. ಇವಾಗ ಒಟ್ಟಿಗೆ ಕರ್ಕೊಂಡು ಹೋಗೋಕ್ಕೆ ಅಂತ ಕಾರ್ನ ತಗೊಂಡು ಬಂದಿದ್ದಾರೆ. ಸೊ ಈ ಸರಿ ಆಯುಧ ಪೂಜೆನ ಊರಲ್ಲಿ ಎಲ್ಲರೂ ಒಟ್ಟಿಗೆ ಸೆಲೆಬ್ರೇಟ್ ಮಾಡೋಣ ಅಂತ ಇದ್ದೀವಿ. ಅದಕ್ಕೆ ಅಂತಲೇ ಕಾರ್ನ ತಗೊಂಡು ಬಂದಿದ್ದಾರೆ. ಬೈಕಲ್ಲಿ ಹೋಗೋಕ್ಕಾಗಲ್ಲ, ಮತ್ತು ಈ ಶೀತದ ವೆದರಲ್ಲಿ ಇವಳನ್ನ ಕರ್ಕೊಂಡೋದ್ರೆ ಇನ್ನೂ ಜಾಸ್ತಿ ಕೋಲ್ಡ್ ಆಗಿಬಿಡುತ್ತೆ ಅಂದ್ಬಿಟ್ಟು ಕಾರಲ್ಲೇ ಹೋಗೋಣ ಅಂತೇಳಿ ಬಂದಿದ್ದಾರೆ. ನಾವು ಇವಾಗಷ್ಟೇ ಮನೆಯಿಂದ ಹೊರಟ್ವಿ. ಇಲ್ಲಿಂದ ಜಾವಗಲ್ ಹೋಗೋದು ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಅಲ್ಲಿ ಕೊಬ್ಬರಿ ಎಣ್ಣೆ ಎಲ್ಲ ತೊಗೊಂಡು ಮತ್ತೇನಾದರೂ ಬೇಕಾಗಿದ್ದ ಐಟಮ್ಸ್ಗಳನ್ನೆಲ್ಲ ತೊಗೊಂಡು ಮತ್ತೆ ಮನೆಗೆ ಬರೋಷ್ಟೊತ್ತಿಗೆ ಮಧ್ಯಾಹ್ನದ ಮೇಲಾಗೋಗುತ್ತೆ. ಅದಕ್ಕೆ ಸ್ವಲ್ಪ ಬೇಗನೆ ಹೋಗಿ ಬರೋಣ ಅಂತೇಳಿ ಹೋಗ್ತಿದ್ದೀವಿ. ಅಲ್ಲಿಂದ ಹೋಗಿ ಬಂದ ತಕ್ಷಣವೇ ಸ್ವಲ್ಪ ಮನೇಲೂ ಕೆಲಸ ಇದೆ, ಬಟ್ಟೆ ವಾಶ್ ಮಾಡಬೇಕು, ಮತ್ತು ಪಾತ್ರೆಗಳು ಇದ್ದಾವೆ, ಎಲ್ಲನೂ ತೊಳೆದಿಟ್ಬಿಟ್ಟೇ ಊರಿಗೆ ಹೋಗಬೇಕು. ಆಮೇಲೆ ನಕ್ಷನ್ ಸೈಕಲ್ಗೂ ತೊಳೆದು ಪೂಜೆ ಎಲ್ಲ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಆಯುಧ ಪೂಜೆ ದಿನ ಊರಿಗೆ ಹೋಗಿರ್ತೀವಲ್ಲ, ಅವಾಗ ಪೂಜೆ ಮಾಡೋದಕ್ಕಾಗೋದಿಲ್ವಲ್ಲ, ಅದಕ್ಕೇ ಮುಂಚೆನೇ ಅವಳ ಸೈಕಲ್ನು ವಾಶ್ ಮಾಡಿ ಪೂಜೆ ಎಲ್ಲ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೈಕಲ್ನು ಕಾರಲ್ಲೇ ತೊಗೊಂಡು ಹೋಗ್ಬೋದು, ಅದೊಂದು ಸರಿ ಯಾರು ತೊಗೊಂಡೋಗ್ತಾರೆ, ಇಲ್ಲೇ ಸಿಂಪಲಾಗಿ ಪೂಜೆ ಮಾಡಿದ್ರೆ ಆಯಿತು ಅಂತೇಳಿ ಬೇಡ ಅಂತ ಸುಮ್ಮನಾದೆ. ನಕ್ಷುಂಗೆ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಅಮ್ಮ ವೀಡಿಯೋ ಮಾಡ್ತಿದ್ದಾರೆ ಅಂತ. ಹಾಯ್ ಮಾಡಿ ಮಗಳೇ ಅಂದರೆ ಹಾಯ್ ಮಾಡಿದ್ಲು, ಹಾಗೆ ಹೆಲೋ ಮಾಡ್ತಿದ್ಲು, ಮತ್ತು ಪ್ಲೈನ್ ಕಿಸ್ಸು ಕೊಡ್ತಿದ್ಲು.
ಹೇಳಿದ್ನೆಲ್ಲ ತುಂಬ ಕ್ಯೂಟ್ ಕ್ಯೂಟಾಗಿ ಮಾಡ್ತಿದ್ಲು. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡಿಕೊಂಡೆ. ಅರ್ಧ ಲೀಟ್ರ್ ಕೊಬ್ಬರಿ ಎಣ್ಣೆಗೆ ಇನ್ನೂರ ಮೂವತ್ತು ರೂಪಾಯಿ ಅಂತೆ. ಒಂದು ಲೀಟ್ರು ತೊಗೊಳ್ತೀವಿ ಅನ್ನೋದಾದರೆ ನಾನ್ನೂರೈವತ್ತು ಮೇಲಾಗುತ್ತೆ ಅಂತ ಹೇಳ್ತಿದ್ರು. ನಾವು ಅರ್ಧ ಲೀಟ್ರ್ ಮಾತ್ರ ತಗೊಂಡ್ವಿ, ಇನ್ನೂರ ಇಪ್ಪತ್ತು ರೂಪಾಯಿ ಹಂಗೆ ಮಾಡಿಕೊಂಡ್ರು. ಬೇಗ ಕೊಬ್ಬರಿ ಎಣ್ಣೆ ಎಲ್ಲ ತೊಗೊಂಡು ಮತ್ತೆ ವಾಪಸ್ ಮನೆಗೆ ಬಂದ್ವಿ.
ಅಲ್ಲಿಂದ ಬಂದ ತಕ್ಷಣ ಮನೇಲಿ ಅಡುಗೆ ಎಲ್ಲ ರೆಡಿ ಇತ್ತು. ಊಟ ಎಲ್ಲ ಮಾಡಿಕೊಂಡು ನಕ್ಷಂಗೂ ಊಟ ಮಾಡಿ ಮಲಗಿಸ್ದೆ. ಅವಳು ಎದ್ದಿದ್ರೆ ಆಮೇಲೆ ಕೆಲಸ ಮಾಡೋದಕ್ಕೆ ಬಿಡೋದಿಲ್ವಲ್ಲ, ಅದಕ್ಕೆ ಬೇಗ ಅವಳನ್ನ ಮಲಗಿಸಿ ಸೈಕಲ್ನ ತೊಳೆಯೋಣ ಅಂತೇಳಿ ಪೈಪಲ್ಲಿ ನೀರು ಆನ್ ಮಾಡಿಕೊಂಡು ಸೈಕಲ್ ತೊಳಿತಾ ಇದ್ದೆ. ಈ ಸೈಕಲ್ಗೆ ಡೈಲಿ ಸ್ನಾನ ಮಾಡಿಸೋದೇ ಆಗುತ್ತೆ. ಇದ್ರ ಮೇಲೆ ಕುತ್ಕೊಂಡು ಊಟ ಎಲ್ಲ ಮಾಡ್ತಾಳಲ್ಲ, ಫುಲ್ ಗಲೀಜು ಮಾಡಿಬಿಟ್ಟಿರ್ತಾಳೆ. ಸೊ ಡೈಲಿ ತೊಳಿತಿರ್ತೀನಿ, ಏನು ಕೊಳೆ ಇರಲ್ಲ. ಅದಕ್ಕೋಸ್ಕರ ಹಾಗೆ ಪೈಪಲ್ಲಿ ನೀರೆಲ್ಲ ಹಾಕ್ಕೊಂಡು ವಾಶ್ ಮಾಡ್ತಿದ್ದೆ. ಅವಳ ಸೈಕಲ್ನೆಲ್ಲ ವಾಶ್ ಮಾಡಿದ್ದಾಯಿತು. ಸೊ ಸ್ವಲ್ಪ ಹೊತ್ತು ಒಣ್ಗಕ್ಕೆ ಬಿಡೋಣ ಅಂತೇಳಿ ಹಾಗೆ ಬಿಸಿಲಿಗೆ ನಿಲ್ಲಿಸಿದ್ದೆ. ನಕ್ಷನ್ ಬರ್ಡೇ ಟೈಮಲ್ಲಿ ಇಲ್ಲೆಲ್ಲ ಶಾಮಿಯಾನ ಹಾಕಿದ್ರಲ್ಲ, ಸೊ ಅದಕ್ಕೋಸ್ಕರ ಹೂವಿನ ಗಿಡಗಳನ್ನೆಲ್ಲ ಆ ಕಡೆ ಪಕ್ಕದ ಮನೇಲಿ ಇಟ್ಬಿಟ್ಟಿದ್ದೆ. ಅಲ್ಲಿ ಬಿಸಿಲೇನು ಬೀಳ್ದಲೇ ಹೂವಿನ ಗಿಡಗಳೆಲ್ಲ ಒಂಥರ ಚೆನ್ನಾಗೇ ಕಾಣಿಸ್ತಿತ್ತಿಲ್ಲ. ಅದಕ್ಕೋಸ್ಕರ ಇವತ್ತಾನೆ ಆಚೆಗೆ ತಗೊಬಂದು ಚೆನ್ನಾಗಿ ನೀರು ಹಾಕ್ತಾ ಇದ್ದೀನಿ. ಇನ್ನು ನಾವು ಇವತ್ತು ಊರಿಗೆ ಹೋದರೆ ಮತ್ತೆ ಊರಿಂದ ಬರೋಷ್ಟೊತ್ತಿಗೆ ಒಣಗ್ದಂಗೆ ಆಗ್ಬಿಡ್ತವೆ. ಯಾಕಂದರೆ ಒಂದು ಎರಡು ಮೂರು ದಿನ ಲೇಟ್ ಆಗುತ್ತೆ. ಊರಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬರಬೇಕಲ್ವ, ಸೊ ಒಂದು ಎರಡು ಮೂರು ದಿನ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ನೀರೆಲ್ಲ ಹಾಕ್ತಿದ್ದೆ. ನನಗಂತೂ ayudha Pooja ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮ ಹತ್ರ ಇರೋ ಒಂದೊಂದು ಸೈಕಲ್ಗೆ ಗ್ರ್ಯಾಂಡಾಗಿ ಪೂಜೆ ಮಾಡ್ತಿದ್ವಿ. ಅವಾಗ ಎಲ್ಲೋ ಒಬ್ಬೊಬ್ಬರು ಮನೇಲಿ ಮಾತ್ರ ಕಾರು ಬೈಕು ಅಂತ ಇರ್ತಿದ್ದಿದ್ದು. ಇವಾಗ ಯಾರ ಮನೇಲಿ ಕಾರು ಬೈಕು ಇಲ್ಲ ಅನ್ನಂಗಿಲ್ಲ, ಎಲ್ಲರ ಮನೇಲೂ ಇದೆ. ಸೊ ಎಲ್ಲರ ಮನೇಲೂ ayudha Pooja ತುಂಬ ಗ್ರ್ಯಾಂಡಾಗೆ ಮಾಡ್ತಿರ್ತಾರೆ. ನಕ್ಷನ್ ಸೈಕಲ್ನ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಒಣ್ಗಕ್ಕೆ ನಿಲ್ಲಿಸಿದ್ದೆ. ಅದು ಚೆನ್ನಾಗಿ ಒಣಗಿದ ತಕ್ಷಣವೇ ಅದಕ್ಕೆ ವಿಭೂತಿ ಎಲ್ಲ ಹಚ್ಚಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೋತಿದ್ದೀನಿ. ಇನ್ನು ಪೂಜೆ ಎಲ್ಲ ಮಾಡಿ ಹೊರಡೋ ಅಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೇಗ ಬೇಗನೆ ಪೂಜೆ ಮಾಡ್ತಿದ್ದೆ. ನಾನು ಇವತ್ತೇ ಹೂನು ತಗೊಬಂದ್ಬಿಟ್ಟಿದ್ದೆ, ಯಾಕಂದರೆ ಫೋಟೋಗೂ ಇವತ್ತೇ ಮುಟ್ಸಿರೋಣ, ಹಬ್ಬದ ದಿನ ಇರಲ್ವಲ್ಲ ಅಂತ ಹೇಳಿ ಎಲ್ಲನೂ ತಗೊಂಡು ರೆಡಿ ಮಾಡಿದ್ದೆ. ಹೂವೆಲ್ಲ ಮುಡ್ಸಿದ್ದಾಯಿತು. ಇವಾಗಷ್ಟೇ ಗಂಧದ ಕಡ್ಡಿ ಎಲ್ಲ ಬೆಳಗ್ತಿದ್ದೀನಿ. ಫೈನಲಿ ಸಿಂಪಲ್ಲಾಗಿ ನಕ್ಷನ್ ಸೈಕಲ್ ಪೂಜೆ ಎಲ್ಲ ಮುಗೀತು. ಹಾಗೆ ಸಿಂಪಲಾಗಿ ಒಂದು ಡೆಕೋರೇಷನು ಮಾಡಿಬಿಡೋಣ ಅಂತ ಹೇಳಿ ಬಲೂನಲ್ಲಿ ಡೆಕೋರೇಷನ್ ಮಾಡಿದ್ದೀನಿ. ನಕ್ಷನ್ ಬರ್ಡೇಗೆ ತಂದಿದ್ದಿದ್ದು ಬಲೂನ್ಸ್ ಸ್ವಲ್ಪ ಉಳಿದಿದ್ವು, ಅದರಲ್ಲೇ ಈ ಥರ ಸಿಂಪಲಾಗಿ ಡೆಕೋರೇಷನ್ ಮಾಡೋಣ ಅಂತೇಳಿ ರೆಡಿ ಮಾಡಿದೆ. ಅವಳು ಮಲ್ಕೊಂಡಿದ್ದಾಳೆ, ಎದ್ದ ತಕ್ಷಣ ಊರಿಗೆ ಹೊರಡಬೇಕು ಅಷ್ಟೇ. ನಾವು ಮನೆಯಿಂದ ಹೊರಟಾಗ ಆರು ಮುಕ್ಕಾಲಾಗಿತ್ತು.
ಊರಿಗೆ ಹೋಗಿ ತಲುಪೋ ಅಷ್ಟೊತ್ತಿಗೆ ಎಂಟೂವರೆ ಆಗ್ಬೋದು ಅನಿಸುತ್ತೆ. ಫಸ್ಟೇ ನಾನು ನಿಧಿಗೆ ಕಾಲ್ ಮಾಡಿ ಹೇಳಿದ್ದೆ ಹಿಂಗೆ ಹೊರಟ್ವಿ ಅಂತ. ಫಸ್ಟೇ ಹೇಳ್ಬಿಟ್ರೆ ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರಲ್ಲ, ಅದಕ್ಕೋಸ್ಕರ ಮುಂಚಿತವಾಗಿ ಹೇಳಿದ್ದೆ. ಅವರು ಸ್ವಲ್ಪ ಬೇಗನೆ ಹೊರಡಿ, ಇವತ್ತು ಊರಲ್ಲಿ ಬೇರೆ ಗಣೇಶ ಬಿಡ್ತಿದ್ದಾರೆ, ಹಾಗೆ ಕೊಡ್ಲಿಪೇಟೆಯಲ್ಲೂ ಗಣೇಶ ಬಿಡ್ತಿದ್ದಾರೆ, ಆರ್ಕೆಸ್ಟ್ರಾ ಎಲ್ಲ ಇರುತ್ತೆ ಹೋಗೋಣ ಅಂತ ಹೇಳಿದರು. ಬಟ್ ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಟೈಮ್ ಆಗೇ ಹೋಗಿತ್ತು. ನಾವು ಆಲ್ರೆಡಿ ಕೊಡ್ಲಿಪೇಟೆ ಹತ್ರ ಬಂದಾಗಿತ್ತು, ಫುಲ್ಲು ಟ್ರಾಫಿಕ್ ಜಾಮ್ ಆಗಿತ್ತು. ಗಣೇಶನ ಬಿಡೋ ಟೈಮಲ್ಲಂತೂ ಫುಲ್ಲು ಜನ ತುಂಬ್ಕೊಬಿಟ್ಟಿರ್ತಾರಲ್ಲ, ಅದಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ಹೋಗೋಣ ಅಂತ ಹೋಗ್ತಿದ್ವಿ. ಈ ayudha Pooja ಟೈಮಲ್ಲಂತೂ ವೆಹಿಕಲ್ಸ್ಗಳನ್ನ ತುಂಬ ಹುಷಾರಾಗಿ ಓಡಿಸ್ಬೇಕು, ಯಾಕಂದರೆ ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ಗಳಾಗ್ತಿರ್ತವೆ. ನಾನೇ ಈ ಹಾಸನ್ ನ್ಯೂಸಲ್ಲಿ ಡೈಲಿ ಏನಿಲ್ಲ ಅಂದ್ರೂ ಒಂದು ಎರಡರಿಂದ ಮೂರು ಆಕ್ಸಿಡೆಂಟ್ ನ್ಯೂಸ್ ಓದ್ತಾನೆ ಇರ್ತೀನಿ. ಅದೇ ಭಯದಲ್ಲಿ ಸ್ವಲ್ಪ ನಿಧಾನಕ್ಕೆ ಹೋಗೋಣ, ಒನ್ ಅವರ್ ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ನಿಧಾನಕ್ಕೆ ಹೋಗ್ತಿದ್ರು. ಕೊಡ್ಲಿಪೇಟೆಯಲ್ಲಿ ಪ್ರತಿ ವರ್ಷವೂ ಇದೇ ಥರ ತುಂಬ ಗ್ರ್ಯಾಂಡಾಗಿರುತ್ತೆ ಗಣೇಶನ ಬಿಡೋದು. ಅದೇ ಥರ ಈ ಸರಿ ನಾನು ಡಿ ಜೆ ಎಲ್ಲ ಕರೆಸಿ ಡೊಳ್ಳು ಕುಣಿತ ಮತ್ತು ಆರ್ಕೆಸ್ಟ್ರಾ ಎಲ್ಲ ಇಡಿಸಿದ್ರು. ನೋಡೋದಕ್ಕೆ ತುಂಬ ಸಖತ್ತಾಗಿತ್ತು. ಮಳೆ ಬೇರೆ ಬರ್ತಿತ್ತು, ಅಷ್ಟಾಗಿ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಕ್ಕಾಗ್ಲಿಲ್ಲ. ಪ್ರಸಾದನೂ ಕೊಡ್ತಿದ್ರು, ಇಳ್ದೋಗಿ ತರೋಕ್ಕೆ ಫುಲ್ ಮಳೆ ಬೇರೆ ಬರ್ತಿತ್ತು. ಅದಕ್ಕೋಸ್ಕರ ಬೇಗ ಹೋಗೋಣ, ಮನೇಲೇ ಹೇಗಿದ್ರು ಅಡುಗೆ ಮಾಡಿರ್ತಾರಲ್ಲ ಅಂತ ಹೊರಟ್ವಿ. ಎಷ್ಟು ಹಾರನ್ ಮಾಡಿದ್ರೂ ಸೈಡೇ ಬಿಡ್ತಿದ್ದಿಲ್ಲ, ಮಧ್ಯೆ ರೋಡಲ್ಲೇ ನಿಂತ್ಕೊಬಿಟ್ಟಿದ್ರು. ಅಲ್ಲಿಂದ ಸ್ವಲ್ಪ ಬೇಗನೆ ಬಂದ್ವಿ. ಏನಿಲ್ಲ ಅಂದರೂ ಇಲ್ಲೇ ಒಂದು ಅರ್ಧ ಗಂಟೆ ತೊಗೊಂಡ್ವಿ ಅನಿಸುತ್ತೆ ಟ್ರಾಫಿಕ್ಕಿಂದ ಆಚೆ ಹೋಗೋಕ್ಕೆ. ಹಾಗೆ ಇವತ್ತು ಊರಲ್ಲೂ ಗಣೇಶನ ಬಿಡ್ತಾರೆ ಅಂತ ಹೇಳ್ತಿದ್ಲು ನಿಧಿ. ನೋಡಬೇಕು ಗಣೇಶ ಸಿಗುತ್ತಾ ಇಲ್ಲ ಬಿಟ್ಟಾಗಿರುತ್ತಾ ಅಂತ. ಕಿರಣ್ ಅವ್ರ ಊರಲ್ಲೂ ಅಷ್ಟೇ ಗಣೇಶನೆಲ್ಲ ಇಡಿಸಿದಾಗ ಆರ್ಕೆಸ್ಟ್ರಾ ಎಲ್ಲ ಇಡಿಸ್ತಿದ್ರು. ನೋಡಿ, ಇದು ಇವ್ರೂರು ಗಣೇಶ. ಸಿಂಪಲ್ ಆಗಿತ್ತು, ಆದರೂ ಚೆನ್ನಾಗಿತ್ತು ನೋಡೋದಕ್ಕೆ ಮಾತ್ರ. ಆರ್ಕೆಸ್ಟ್ರಾ ಏನೂ ಇಡ್ಸಿತ್ತಿಲ್ಲ ಈ ಸರಿ. ಇನ್ನೇನು ಮನೆ ಹತ್ರ ಬಂದಾಯಿತು, ಹೋಗಿ ಊಟ ಮಾಡಿ ರೆಸ್ಟ್ ಮಾಡೋದಷ್ಟೇ. ಇದಾಗಿತ್ತು ಇವತ್ತಿನ ನನ್ನ vlog. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.